ದ್ವಿತೀಯ ಪಿಯುಸಿ ಐಚ್ಛಿಕ ಕನ್ನಡ ವಿಭಾಗದ ವಿದ್ಯಾರ್ಥಿಗಳಿಗೆ ಐಚ್ಛಿಕ ಕನ್ನಡ ಪಠ್ಯಪುಸ್ತಕದಲ್ಲಿನ ಸೌಜನ್ಯ ವಿದೂರನಾದೆಂ ಎಂಬ ಪಠ್ಯವನ್ನು ನಾನೀಗ ವಿವರಣೆ ನೀಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಗಮನಿಸಿ. ಈ ಸೌಜನ್ಯ ವಿದೂರನಾದೆಂ ಎಂಬ ಪಠ್ಯವನ್ನ ಶಬರಶಂಕರ ವಿಳಾಸಂ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಈ ಕೃತಿಯ ಕರ್ತೃ ಕವಿ ಷಡಕ್ಷರ ದೇವ. ಷಡಕ್ಷರ ದೇವನ ಪರಿಚಯವನ್ನು ನಾವು ಆರಂಭದಲ್ಲಿ ಮಾಡಿಕೊಳ್ಳೋಣ. ಈತನ ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ಆರುನೂರ ಐವತ್ತೈದು. ಸ್ಥಳ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದನಗೂರು ಅಥವಾ ದನುಗೂರು ಅಂತಲೂ ಪ್ರಸ್ತಾಪ ಆಗ್ತದೆ. ಈತನ ಗುರು ಚಿಕ್ಕವೀರ ದೇಶಿಕ. ಈತನ ಸ್ಥಾನ ಯಳಂದೂರು ಮಠದ ಸ್ವಾಮಿ. ಅಂದ್ರೆ ಈತ ಯಳಂದೂರು ಮಠದ ಸ್ವಾಮಿಯಾಗಿದ್ದವನು. ಕವಿ ಮಾತ್ರವಲ್ಲ, ಸ್ವಾಮಿಯೂ ಸಹ ಆಗಿದ್ದವನು. ಈತ ಕನ್ನಡದಲ್ಲಿ ರಾಜಶೇಖರ ವಿಳಾಸ, ವೃಷಭೇಂದ್ರ ವಿಜಯ, ಶಬರಶಂಕರ ವಿಳಾಸಂ ಎಂಬ ಕೃತಿಗಳನ್ನ ರಚನೆ ಮಾಡಿದ್ದಾನೆ. ಮಾತ್ರವಲ್ಲ, ಸಂಸ್ಕೃತ ಭಾಷೆಯಲ್ಲೂ ಸಹ ಕವಿಕರ್ಣ ರಸಾಯನ ಎಂಬ ಕೃತಿಯನ್ನ ರಚಿಸಿದ್ದಾನೆ. ಈತನಿಗೆ ಹಲವು ಬಿರುದುಗಳಿವೆ. ಉಭಯ ಕವಿತಾ ವಿಶಾರದ, ಯೋಗಿ ಜನ ಮಂಡನ, ಷಟ್ ಸ್ಥಳಶಾಸ್ತ್ರ ದರ್ಶನಾಂಕ ಎಂಬ ಬಿರುದುಗಳು ಈತನಿಗಿವೆ. ಉಭಯ ಕವಿತಾ ವಿಶಾರದ ನಿಮಗೆ ಅಲ್ಲಿಯೇ ಅರ್ಥ ಆಗ್ತದೆ, ಆ ಬಿರುದಿನ ಅರ್ಥ ಆಗ್ತದೆ. ಉಭಯ ಅಂದ್ರೆ ಎರಡು ಎಂದರ್ಥ. ಎರಡು ಅಂದ್ರೆ ಇಲ್ಲಿ ಭಾಷೆಗಳನ್ನು ಸೂಚಿಸುವಂಥದ್ದದು. ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಗಳಲ್ಲೂ ಸಹ ಕವಿತೆಗಳನ್ನು ರಚಿಸಬಲ್ಲಂತಹ ಪಾಂಡಿತ್ಯ ಉಳ್ಳವನು. ವಿಶಾರದ ಅಂದ್ರೆ ಪಾಂಡಿತ್ಯ ಉಳ್ಳವನು ಎಂಬರ್ಥ ಇದೆ. ಅದೇ ರೀತಿ ಯೋಗಿ ಜನ ಮಂಡನ, ಯೋಗಕ್ಕೆ ಯೋಗಶಾಸ್ತ್ರಕ್ಕೆ ಸಂಬಂಧಿಸಿದ ಸಂಗತಿಗಳು ಈತನ ಕೃತಿಯಲ್ಲಿ ನಮಗೆ ಲಭ್ಯವಾಗ್ತವೆ. ಷಟ್ ಸ್ಥಳಶಾಸ್ತ್ರ ದರ್ಶನಾಂಕ ಅಂತಲೂ ಸಹ ಕರೀತಾರೆ. ಈ ಷಟ್ ಸ್ಥಳಗಳು ಶೈವ ಧರ್ಮದಲ್ಲಿ ಬರುವಂಥದ್ದು. ಆ ಷಟ್ ಸ್ಥಳ ಶಾಸ್ತ್ರಗಳನ್ನು ತನ್ನ ಕೃತಿಗಳಲ್ಲಿ ಪ್ರಸ್ತುತಪಡಿಸಿದ್ದಾನೆ. ಅವುಗಳ ದರ್ಶನ ಸಹ ನಮಗಾಗ್ತದೆ. ಹಾಗಾಗಿ ಈತನನ್ನ ಷಟ್ ಸ್ಥಳಶಾಸ್ತ್ರ ದರ್ಶನಾಂಕ ಅಂತ ಕರೀತಾರೆ. ಇವಿಷ್ಟು ಕವಿ ಪರಿಚಯ ಆಯಿತು. ಮುಂದೆ ಗಮನಿಸಿ, ಕೃತಿಯನ್ನ ಪರಿಚಯ ಮಾಡಿಕೊಳ್ಳೋಣ. ಶಬರಶಂಕರ ವಿಳಾಸ ಇದು ಸುಮಾರು ನಾನೂರ ಅರವತ್ತ ಏಳು ಪದ್ಯಗಳನ್ನು ಹೊಂದಿರುವ ಚಂಪೂ ಕಾವ್ಯವಾಗಿದೆ. ನೋಡಿ, ಪದ್ಯಗಳ ಸಂಖ್ಯೆ ಕಡಿಮೆ ಇದೆ, ನಾನೂರ ಅರವತ್ತ ಏಳು ಪದ್ಯಗಳು. ಹಾಗಾಗಿ ಇದನ್ನ ಏನಂತಾರೆ, ಲಘು ಕಾವ್ಯ ಅಂತ ಕೂಡ ಕರೀತಾರೆ. ಲಘು ಕಾವ್ಯ ಅಂತ ಕರೀತಾರೆ. ಮಹಾಕಾವ್ಯ ಅಲ್ಲ ಇದು, ಮಹಾಕಾವ್ಯ ಅಲ್ಲ ಇದು, ಲಘು ಕಾವ್ಯ. ಅದೇ ಕನ್ ಕೆಳಗಡೆ ಕೆಳಗಿನ ಸಾಲನ್ನು ಗಮನಿಸಿ. ಕನ್ನಡದಲ್ಲಿ ವಿರಳವಾದ ಲಘು ಕಾವ್ಯಗಳಲ್ಲಿ ಇದು ಮಹತ್ವವಾದಂತಹ ಕಾವ್ಯ ಎನ್ನುವ ಒಂದು ಹೆಗ್ಗಳಿಕೆ ಇದೆ ಇದಕ್ಕೆ. ಕನ್ನಡದಲ್ಲಿ ಲಭ್ಯವಾದಂತಹ ಲಘು ಕಾವ್ಯಗಳಲ್ಲಿ ಇದು ಮಹತ್ವವಾದಂತಹ ಕಾವ್ಯ. ಈ ಕಾವ್ಯದಲ್ಲಿನ ಕಥಾವಸ್ತುವನ್ನ ನೇರವಾಗಿ ಮಹಾಭಾರತದಿಂದಲೇ ಆಯ್ದುಕೊಳ್ಳಲಾಗಿದೆ. ಮಹಾಭಾರತ ಮಹಾಕಾವ್ಯದಿಂದ ಈ ಕಾವ್ಯದ ಕಥಾವಸ್ತುವನ್ನು ಆಯ್ದುಕೊಳ್ಳಲಾಗಿದೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು, ಷಡಕ್ಷರ ದೇವನು ಕುಮಾರವ್ಯಾಸನ ಭಾರತದಿಂದ ಪ್ರಭಾವಿತನಾಗಿದ್ದಾನೆ. ನೀವು ಕುಮಾರವ್ಯಾಸನ ಭಾರತದಲ್ಲಿನ ಈ ಪ್ರಸಂಗವನ್ನ ಗಮನಿಸಿದ್ರೆ, ವಿಶೇಷವಾಗಿ ಆ ಶಬರಶಂಕರ ವಿಳಾಸ ಆ ಸನ್ನಿವೇಶವನ್ನ ಗಮನಿಸಿದ್ರೆ ಎಷ್ಟರ ಮಟ್ಟಿಗೆ ಷಡಕ್ಷರ ದೇವ ಕುಮಾರವ್ಯಾಸನಿಂದ ಪ್ರಭಾವಿತನಾಗಿದ್ದಾನೆ ಎಂಬುದು ನಿಮಗೆ ಮನವರಿಕೆ ಆಗ್ತದೆ. ಇಲ್ಲಿ ತನ್ನ ಕೃತಿಯಲ್ಲಿ ಕಥೆಯನ್ನ ಹೇಳುವುದರ ಜೊತೆಗೆ ಶಿವನ ಮಹತ್ವವನ್ನ ಸಾರುವಂತಹ ಉದ್ದೇಶ ಷಡಕ್ಷರ ದೇವನಿಗಿದೆ. ಶಿವಲೀಲೆಗಳಲ್ಲೊಂದು ಇದು. ಅದರಲ್ಲೂ ವಿಶೇಷವಾಗಿ ಶಿವನ ಮಹತ್ವವನ್ನ ಸಾರುವಂತಹ ಕಾವ್ಯ ಇದಾಗಿದೆ. ಮಾತ್ರವಲ್ಲ, ಅರ್ಜುನನ ಅಹಂಕಾರವನ್ನ ಶಿವನು ಮಣಿಸುವಂತಹ ಸನ್ನಿವೇಶ ಇಲ್ಲಿ ಪ್ರಧಾನವಾಗಿದೆ. ಅಷ್ಟು ಮಾತ್ರವಲ್ಲದೆ ವಿದ್ಯಾರ್ಥಿಗಳು ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಆ ವರ್ಣನೆಗಳಿಗೆ ಹೆಚ್ಚಿನ ಮಹತ್ವವನ್ನ ಇಲ್ಲಿ ಷಡಕ್ಷರ ದೇವ ಕವಿ ನೀಡಿದ್ದಾನೆ. ಅದರಲ್ಲೂ ಕೈಲಾಸದ ವರ್ಣನೆ ವಿಶೇಷವಾಗಿದೆ ಎನ್ನುವುದು ವಿದ್ವಾಂಸರ ಅಭಿಪ್ರಾಯ. ಹಾಗಾಗಿ ಲಂಡನ್ ವಿಶ್ವವಿದ್ಯಾಲಯದ ಡಾಕ್ಟರ್ ಎಲ್ ಡಿ ಬಾರ್ನೆಟ್ ಎನ್ನುವಂತಹ ಒಬ್ಬ ವಿದ್ವಾಂಸ ಈ ಕೃತಿಯಲ್ಲಿನ ಕೈಲಾಸದ ವರ್ಣನೆಯನ್ನ ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡಿದ್ದಾನೆ. ನೋಡಿ, ಈ ಕಾವ್ಯದ ಮಹತ್ವವನ್ನು ನಾವು ಇಲ್ಲಿಯೇ ಗಮನಿಸಬಹುದು. ಲಂಡನ್ ವಿಶ್ವವಿದ್ಯಾಲಯದ ಎಲ್ ಡಿ ಬಾರ್ನೆಟ್ ಎಂಬಂತಹ ವಿದ್ವಾಂಸ ಕೈಲಾಸದ ವರ್ಣನೆಯನ್ನ, ಈ ಕೃತಿಯಲ್ಲಿನ ಕೈಲಾಸದ ವರ್ಣನೆಯನ್ನ ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡಿದ್ದಾನೆ. ಹಾಗಾದ್ರೆ ಮುಂದಿನ ಭಾಗದಲ್ಲಿ ಈ ಶಬರಶಂಕರ ವಿಳಾಸದ ಕಥಾಸಾರವನ್ನ, ಇಡೀ ಕೃತಿಯ ಕಥಾಸಾರವನ್ನೊಮ್ಮೆ ಗಮನಿಸೋಣ. ನೋಡಿ, ಕತೆ ಹೀಗೆ ಆರಂಭ ಆಗ್ತದೆ. ಏನು ಅಂತ ಹೇಳಿದ್ರೆ, ಕೈಲಾಸ, ಆರಂಭದಲ್ಲಿ ಕೈಲಾಸದ ಪ್ರಸ್ತಾಪ ಆಗ್ತದೆ. ನಾನು ಈಗಾಗಲೇ ಹೇಳಿದೆ, ಕೈಲಾಸದ ವರ್ಣನೆಗಾಗಿ ಬಹಳಷ್ಟು ಪದ್ಯಗಳನ್ನ ಮೀಸಲಾಗಿಟ್ಟಿದ್ದಾನೆ ಷಡಕ್ಷರ ದೇವ ಅಂತ ಹೇಳಿ. ಆ ಕೈಲಾಸ ಶಿವ ಪಾರ್ವತಿಯರ ಆವಾಸ ಸ್ಥಾನ. ಅಲ್ಲಿ ಶಿವ ಪಾರ್ವತಿಯರು ಇದ್ರಂತೆ. ಅಲ್ಲಿ ಶಿವನ ಬಳಿಗೆ ಒಮ್ಮೆ ಒಂದು ತಪಸ್ವಿಗಳ ತಂಡ ಬರ್ತದೆ. ಆ ತಪಸ್ವಿಗಳ ತಂಡ ಒಂದು ದೂರನ್ನು ಹೊತ್ತುಕೊಂಡು ಬಂದಿರ್ತದೆ. ಏನಪ್ಪ ದೂರು ಅಂತ ಹೇಳಿದ್ರೆ, ಯಾರ ಮೇಲೆ ದೂರನ್ನ ಹೊತ್ಕೊಂಡು ಬಂದಿತ್ತು ಅಂತ ಹೇಳಿದ್ರೆ, ಆ ಬಂದಂತಹ ತಂಡ ಹೀಗೆ ಹೇಳುತ್ತೆ. ಯಾರ ಬಳಿ? ಶಿವನ ಬಳಿ. ಆ ತಪಸ್ವಿಗಳ ತಂಡ ಹೀಗೆ ಹೇಳುತ್ತಂತೆ. ತಪಸ್ವಿಗಳು ಹೀಗೆ ಹೇಳುತ್ತಾರೆ. ಅವರು ಇಂದ್ರಕೀಲ ಪರ್ವತದ ಪ್ರಸ್ತಾಪವನ್ನು ಮಾಡ್ತಾರೆ ಆ ತಪಸ್ವಿಗಳು. ಇಂದ್ರಕೀಲ ಪರ್ವತದಲ್ಲಿ ಒಂದು ತಪೋವನ ಇದೆ. ಆ ತಪೋವನದಿಂದಲೇ ಈ ತಪಸ್ವಿಗಳು ಬಂದವರು. ಇಂದ್ರಕೀಲ ವನದ ಇಂದ್ರಕೀಲ ಪರ್ವತದ ತಪೋವನದಲ್ಲಿ ಒಬ್ಬ ಆಯುಧಧಾರಿ ಅಲ್ಲಿಗೆ ಆಗಮಿಸ್ತಾನಂತೆ. ಆಯುಧಗಳನ್ನು ಧರಿಸಿದವನು, ಬಿಲ್ಲು ಬಾಣಗಳನ್ನ ಧರಿಸಿದಂತಹ ಓರ್ವ ವ್ಯಕ್ತಿ ಅಲ್ಲಿಗೆ ಆಗಮಿಸ್ತಾನೆ. ಅಲ್ಲಿಗೆ ಬಂದಂತಹ ಆತ ಶೈವ ವ್ರತವನ್ನ ಧರಿಸ್ತಾನೆ, ಶೈವ ವ್ರತವನ್ನ ಧಾರಣೆ ಮಾಡ್ತಾನೆ. ಒಂದು ಮರದ ಬುಡದಲ್ಲಿ ನಿಂತು ಶೈವ ವ್ರತವನ್ನ ಧಾರಣೆ ಮಾಡ್ತಾನೆ. ಆ ಧಾರಣೆ ಮಾಡಿದ ಸಂದರ್ಭದಲ್ಲಿ ಆತನ ಕಿವಿಗೆ ಒಂದು ಆಕಾಶವಾಣಿ ಕೇಳಿಸ್ತದೆ. ಆ ಆಕಾಶವಾಣಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನೀನು ತಪಸ್ಸನ್ನು ಮಾಡಲು ಯೋಗ್ಯವಾದ ಸ್ಥಳ ಇದೆ ಎಂದು ಆ ಆಕಾಶವಾಣಿ ನುಡಿಯತ್ತಂತೆ. ಹಾಗೆ ನುಡಿದಾಗ ಆತ ಅಲ್ಲಿಯೇ ತನ್ನ ತಪಸ್ಸನ್ನು ಆರಂಭಿಸ್ತಾನೆ. ಯಾರು? ಆ ಆಯುಧಧಾರಿ ತಪಸ್ಸನ್ನು ಆರಂಭಿಸ್ತಾನೆ. ಆತ ತಪಸ್ಸನ್ನು ಆರಂಭಿಸಿದಾಗ ಅಲ್ಲಿಗೆ ಇಂದ್ರನ ಆಗಮನ ಆಗತ್ತಂತೆ. ಇಂದ್ರನ ಆಗಮನವಾಗಿ ಇಂದ್ರ ಆ ಆಯುಧಧಾರಿಯ ಬಳಿ ಪ್ರಶ್ನೆಗಳನ್ನ ಕೇಳ್ತಾನೆ, ಅಥವಾ ಆ ತಪಸ್ವಿಗೆ ತಪಸ್ಸಿಗೆ ಕುಳಿತಂತಹ ತಪಸ್ವಿಯ ಬಳಿ ಪ್ರಶ್ನೆಗಳನ್ನ ಕೇಳ್ತಾನೆ. ಪ್ರಶ್ನೆಗಳನ್ನ ಕೇಳಿ ಕೊನೆಗೆ ಆಶೀರ್ವಾದವನ್ನು ಸಹ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾನೆ. ಆತ ಇಂದ್ರ ತೆರಳಿದ ನಂತರ ಈತ ಈ ಆಯುಧಧಾರಿ ತಪಸ್ವಿ ಕಠಿಣವಾದ ತಪಸ್ಸನ್ನ ಕೈಗೊಳ್ಳುತ್ತಾನೆ. ಎಷ್ಟರ ಮಟ್ಟಿಗೆ ಆತನ ತಪಸ್ಸು ಕಠಿಣವಾಗಿತ್ತು ಅಂತ ಹೇಳಿದ್ರೆ, ಆತ ಹಂತ ಹಂತವಾಗಿ ಆಹಾರವನ್ನ ತ್ಯಾಗ ಮಾಡ್ತಾ ಬರ್ತಾನೆ. ಒಂದು ಹಂತದಲ್ಲಿ ಕೇವಲ ತರೆಗ ತರಗೆಲೆಗಳನ್ನ, ಎಲೆಗಳನ್ನ, ಒಣಗಿದ ಎಲೆಗಳನ್ನ ಮಾತ್ರ ಸೇವಿಸಿ ಆತ ತನ್ನ ತಪಸ್ಸನ್ನು ಮುಂದುವರಿಸ್ತಾನೆ. ನಂತರ ಅದನ್ನೂ ಹೊರತುಪಡಿಸಿ ಕೇವಲ ವಾಯು ಸೇವನೆ ಮಾಡಿ ತಪಸ್ಸನ್ನ ಮುಂದುವರಿಸ್ತಾನೆ. ಈತನ ಈ ಕಠಿಣವಾದ ತಪಸ್ಸಿನ ಆ ಪ್ರಭಾವ ಎಷ್ಟರ ಮಟ್ಟಿಗಿತ್ತು ಅಂತ ಹೇಳಿದ್ರೆ, ಉಳಿದವರು ಉಳಿದವರು ಅಲ್ಲಿದ್ದಂತಹ ತಪೋವನದಲ್ಲಿದ್ದಂತಹ ಉಳಿದ ತಪಸ್ವಿಗಳು ತಮ್ಮ ತಪಸ್ಸನ್ನು ಮಾಡಲು ಸಾಧ್ಯವಾಗದಂತಹ ಸ್ಥಿತಿ ನಿರ್ಮಾಣವಾಗಿ ಹೋಗ್ತದೆ. ಉಳಿದವರ ತಪೋಭಂಗ ಉಂಟಾಗ್ತದೆ, ಉಳಿದವರು ಕಳವಳಗೊಳ್ತಾರೆ ಕಳವಳಗೊಳ್ಳುತ್ತಾರೆ. ಹಾಗಾಗಿ ಈ ಉಳಿದ ತಪಸ್ವಿಗಳೆಲ್ಲ ಏನ್ ಮಾಡಿದ್ದಾರೆ, ಶಿವನ ಬಳಿ ಈ ಆಯುಧಧಾರಿ ತಪಸ್ವಿಯ ಬಗ್ಗೆ ದೂರನ್ನು ಹೊತ್ತು ಬಂದಿದ್ದಾರೆ. ನೀವು ಭಗವಂತ ನೀವೇನ್ ಮಾಡಿ ಸಾಧ್ಯವಾದಷ್ಟು ಬೇಗ ಶೀಘ್ರವಾಗಿ ಈ ಆ ಆಯುಧಧಾರಿಯನ್ನ ಆ ತಪೋವನದಿಂದ ತೊಲಗಿಸಿ, ಇಲ್ಲದಿದ್ದರೆ ನಮಗೆ ತಪಸ್ಸನ್ನು ಮಾಡಲು ಕಷ್ಟವಾಗ್ತದೆ ಎಂಬ ದೂರನ್ನು ಹೊತ್ತು ಬಂದಿದ್ರು ಆ ತಪಸ್ವಿಗಳು. ಆ ಸಂದರ್ಭದಲ್ಲಿ ಶಿವ ಆ ಆಯುಧಧಾರಿಯ ಬಗ್ಗೆ ಆಲೋಚನೆ ಮಾಡ್ತಾನೆ. ಆ ನಂತರ ಶಿವನಿಗೆ ಎಲ್ಲವೂ ಸಹ ಮನವರಿಕೆಯಾಗ್ತದೆ. ಮನವರಿಕೆಯಾದಂತಹ ಶಿವ ಆ ತಪಸ್ವಿಗಳಿಗೆ, ಆ ದೂರನ್ನು ಹೊತ್ತು ತಂದ ಆ ದೂರನ್ನು ಹೊತ್ತು ತಂದ ತಪಸ್ವಿಗಳಿಗೆ ಅಭಯವನ್ನ ನೀಡ್ತಾನಂತೆ. ಅಂದ್ರೆ ಭಯ ಬೇಡ, ನಾನಿದ್ದೇನೆ ನಿಮ್ಮೊಟ್ಟಿಗೆ. ಮಾತ್ರವಲ್ಲ, ಆ ಆಯುಧಧಾರಿ ತಪಸ್ವಿಯಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಎದುರಾಗುವುದಿಲ್ಲ, ಆತಂಕಕ್ಕೆ ಅಗತ್ಯ ಆತಂಕ ಪಡುವ ಅಗತ್ಯವಿಲ್ಲ ಅಂತ ಹೇಳ್ತಾನೆ. ಮಾತ್ರವಲ್ಲ, ಆ ಆಯುಧಧಾರಿಯ ಪರಿಚಯ ಮಾಡಿಕೊಡ್ತಾನೆ. ಆ ಆಯುಧಧಾರಿ, ಆಯುಧಗಳನ್ನ ಧರಿಸಿ ತಪಸ್ಸನ್ನ ಮಾಡುತ್ತಾ ಇದ್ದವನು ಬೇರೆ ಯಾರೂ ಅಲ್ಲ, ಆತ ಅರ್ಜುನ. ಪಾಂಡವರಲ್ಲಿ ಮೂರನೆಯವನಾದ ಮಧ್ಯಮ ಪಾಂಡವನಾದ ಅರ್ಜುನ. ಆತ ವೇದವ್ಯಾಸರು ನುಡಿಯಂತೆ ಶಿವನಿಂದ, ಅಂದ್ರೆ ತನ್ನಿಂದ ಪಾಶುಪತಾಸ್ತ್ರವನ್ನ ಪಡೆಯುವ ಸಲುವಾಗಿ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಆತನ ಆ ತಪಸ್ಸು ಫಲಿಸ್ತದೆ, ನಂತರ ನಿಮಗೆ ಪರಿಹಾರ ದೊರಕುತ್ತೆ ಅಂತ ಹೇಳಿ ಶಿವನು ಬಂದಂತಹ ತಪಸ್ವಿಗಳಿಗೆ ಅಭಯವನ್ನ ನೀಡಿ ಕಳಿಸ್ತಾನೆ. ಆನಂತರ ಶಿವ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಹ್ಮ್ ತಪಸ್ಸಿಗೆ ಕುಳಿತಿದ್ದಾನೆ ಯಾರಲ್ಲಿ? ಇಂದ್ರಕೀಲ ಪರ್ವತದಲ್ಲಿ ಅರ್ಜುನ. ಆತನ ತಪಸ್ಸಿಗೆ ಫಲವನ್ನು ನೀಡಬೇಕು, ಅದಕ್ಕೊಂದು ಸನ್ನಿವೇಶವನ್ನ ಸೃಷ್ಟಿ ಮಾಡಿಕೊಳ್ಳುತ್ತಾನೆ ಶಿವ. ಏನು ಅಂತ ಹೇಳಿದ್ರೆ, ಬೇಟೆಯ ಉದ್ಯೋಗವನ್ನ ಕೈಗೊಳ್ಳುತ್ತಾನೆ ಅಂತ ಒಂದು ಬೇಟೆಯ ಸನ್ನಿವೇಶವನ್ನು ಸೃಷ್ಟಿ ಮಾಡಿಕೊಳ್ಳುತ್ತಾನೆ. ಬೇಟೆ ಮಾಡಬೇಕು ಅಂತ ಹೇಳಿದ್ರೆ ಇವರೆಲ್ಲರೂ ಸಹ ಅಲ್ಲಿ ಶಿವ, ಪಾರ್ವತಿ ಮತ್ತೆ ಶಿವನ ಜೊತೆಗಿನ ಗಣಧಾರಿ ಗಣಧರರು, ಶಿವನ ಜೊತೆಗಿನ ಗಣಗಳೆಲ್ಲರೂ ಸಹ ಎಲ್ಲರೂ ಸಹ ಬೇಡರಾಗ್ತಾರಂತೆ. ಅಲ್ಲಿ ಶಿವನೂ ಬೇಡನಾಗ್ತಾನೆ, ಪಾರ್ವತಿಯೂ ಸಹ ಬೇಡತಿ ಆಗ್ತಾಳೆ ಬೇಡಿತಿ ಆಗ್ತಾಳೆ, ಉಳಿದ ಗಣಗಳೆಲ್ಲ ಸಹ ಬೇಡರಾಗ್ತಾರೆ. ಎಲ್ಲರೂ ಸಹ ಅಲ್ಲಿ ಇಂದ್ರಕೀಲ ಪರ್ವತಕ್ಕೆ ಆಗಮಿಸ್ತಾರಂತೆ. ಈ ಬೇಡರೆಲ್ಲರೂ ಸಹ ಆ, ಬೇಟೆಯ ಸನ್ನಾಹದೊಂದಿಗೆ ಇಂದ್ರಕೀಲ ಪರ್ವತಕ್ಕೆ ಆಗಮಿಸ್ತಾರೆ. ಇವರ ಈ ಬೇಟೆಯ ಸನ್ನಾಹವನ್ನ ಸದ್ದನ್ನ ಆಲಿಸು ಆಲಿಸಿದಂತಹ ಒಬ್ಬ ರಕ್ಕಸ, ಆ ಇಂದ್ರಕೀಲ ಪರ್ವತದಲ್ಲಿ ಒಬ್ಬ ರಾಕ್ಷಸ ಇರ್ತಾನಂತೆ. ಆ ರಾಕ್ಷಸನ ಹೆಸರು ಮೂಕದಾನವ ಅಂತ ಹೇಳಿ. ಆ ಮೂಕದಾನವ ಎನ್ನುವ ರಕ್ಕಸ ಈ ಬೇಡರ ಬೇಟೆಯ ಸನ್ನಾಹವನ್ನ ಕೇಳಿ ಹಂದಿಯ ರೂಪವನ್ನ ತಾಳಿ, ಹಂದಿ ಮಹಾವರಾಹ ಅನ್ನುವ ಪ್ರಸ್ತಾಪ ಆಗ್ತದೆ. ಆ ಒಂದು ಭೀಕರವಾದಂತಹ ಹಂದಿಯ ರೂಪವನ್ನ ತಾಳಿ ಗುಹೆ, ತಾನು ನೆಲೆಸಿದ್ದಂತಹ ಗುಹೆಯಿಂದ ಹೊರಗೆ ಬರ್ತಾನೆ. ಆ ಹಂದಿಯ ಮೇಲೆ ಶಿವನು ಒಂದು ಬಾಣವನ್ನ ಪ್ರಯೋಗ ಮಾಡ್ತಾನೆ. ಆ ಬಾಣದಿಂದಾಗಿ ಆ ಆ ಹಂದಿ ಅಥವಾ ಮೂಕದಾನವ, ಹಂದಿಯ ರೂಪದಲ್ಲಿದ್ದ ಮೂಕದಾನವ ಪ್ರಜ್ಞೆ ತಪ್ಪಿ ಕೆಳಗೆ ಬೀಳತ್ತೆ. ಹಂದಿ ಕೆಳಗೆ ಬೀಳುತ್ತದೆ. ಆದರೆ ತಕ್ಷಣ ಎಚ್ಚೆತ್ತು ಮುಂದೆ ಸಾಗ್ತದೆ. ಮುಂದೆ ಸಾಗಿ ಅರ್ಜುನನ ಬಳಿ ಬರ್ತದೆ. ಆ ಅಲ್ಲೆಲ್ಲ ತಪಸ್ವಿಗಳೂ ಸಹ ಇದ್ರು. ಆ ಸಂದರ್ಭದಲ್ಲಿ ಆ ಕೋಲಾಹಲವನ್ನ ಗಮನಿಸ್ತಾನೆ ಅರ್ಜುನ. ಗಮನಿಸಿದಂತಹ ಅರ್ಜುನ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ತನ್ನ ಬಳಿ ಇದ್ದಂತಹ ಒಂದು ಶ್ರೇಷ್ಠವಾದ ಬಾಣವನ್ನ ಪ್ರಯೋಗ ಮಾಡ್ತಾನೆ. ಆ ಬಾಣ ಪ್ರಯೋಗ ಮಾಡಿದಾಗ ಹಂದಿ ಅಲ್ಲಿಯೇ ಸತ್ತು ಬೀಳ್ತದೆ. ಅಲ್ಲಿಗೆ ಆ ರಕ್ಕಸನ ಮರಣ ಆಗ್ತದೆ. ಇಲ್ಲಿನಿಂದ ಆ, ಅರ್ಜುನ ಮತ್ತು ಶಿವನ ನಡುವೆ ಒಂದು ಸಂಭಾಷಣೆ ಆರಂಭ ಆಗ್ತದೆ, ಮತ್ತೆ ಯುದ್ಧವೂ ಸಹ ನಡೀತದೆ. ಆ ಕಾರಣ ಮಾತ್ರ ಆ, ಒಂದು ಕ್ಷುಲ್ಲಕವಾದ ಕಾರಣಕ್ಕೆ ಅವರ ನಡುವೆ ಒಂದು ಸಂಭಾಷಣೆ, ತಿಕ್ಕಾಟ ಮತ್ತು ಆ, ಒಂದು ಕದನ ಆರಂಭವಾಗ್ತದೆ. ಇದನ್ನೇ ಶಿವಲೀಲೆ ಅಂತ ಬೇಕಾದ್ರೆ ಭಾವಿಸ್ಬೋದು. ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಶಿವ ಮತ್ತು ಅರ್ಜುನನ ನಡುವೆ ಆ ಸತ್ತು ಬಿದ್ದಂತಹ ಹಂದಿಯ ಬೇಟೆ ತಮ್ಮದು ಎಂಬ ಆ, ವಾದ ವಿವಾದಗಳು ನಡೀತವೆ. ಹಂದಿ ಸತ್ತು ಬಿದ್ದಾಗ ಶಿವ ಅಲ್ಲಿಗೆ ಬರ್ತಾನೆ, ಈ ಬೇಟೆ ತನ್ನದು ಅಂತ ಹೇಳ್ತಾನೆ. ಆಗ ಅರ್ಜುನ ಇಲ್ಲ, ಇದಕ್ಕೆ ಬಾಣ ಪ್ರಯೋಗ ಮಾಡಿ ಕೊಂದದ್ದು ನಾನು, ಹಾಗಾಗಿ ಈ ಹಂದಿ ತನ್ನದು ಅಂತ ಅರ್ಜುನ ಹೇಳ್ತಾನೆ. ಹಾಗೆ ಅವರ ನಡುವೆ ಮಾತಿನ ಚಕಮಕಿ ಆರಂಭದಲ್ಲಿ ನಡೀತದೆ. ನಂತರ ಯುದ್ಧವೂ ಸಹ ನಡೀತದೆ. ಗಮನಿಸಿ ಮಕ್ಕಳೇ, ನಂತರ ಯುದ್ಧವೂ ಸಹ ನಡೀತದೆ. ಯುದ್ಧ ನಡೆದು ಕೊನೆಗೆ ಈ ಕೃತಿಯಲ್ಲಿ ಕೊನೆಗೆ ಅಲ್ಲಿ ಅರ್ಜುನನ ಸೋಲು ಸಂಭವಿಸ್ತದೆ. ಸೋತ ನಂತರ ಅಲ್ಲಿನ ಸನ್ನಿವೇಶಗಳು ವಿಶೇಷವಾಗಿವೆ. ಅದನ್ನು ನಾವು ಪದ್ಯದಲ್ಲೇ ಗಮನಿಸ್ತಾ ಹೋಗ್ಬೋದು. ಆ, ನಿಮಗೆ ಪಠ್ಯಕ್ಕಿರುವಂತಹ ಆ ಪದ್ಯ ಭಾಗ ಇದೆಯಲ್ಲ, ಅಲ್ಲಿ ಅದು ಆರಂಭವಾಗುವುದು ಎಲ್ಲಿನಿಂದ ಅಂತ ಹೇಳಿದ್ರೆ, ಶಿವನು ಈ ಮೂಕದಾನವ ಎಂಬ ರಕ್ಕಸನಿಗೆ ಅಥವಾ ಹಂದಿಯ ರೂಪದಲ್ಲಿದ್ದಂತಹ ರಕ್ಕಸನಿಗೆ ಅಥವಾ ಹಂದಿಗೆ ಬಾಣ ಪ್ರಯೋಗ ಮಾಡಿದಾಗ ಆ ಹಂದಿ ಪ್ರಜ್ಞೆ ತಪ್ಪಿ ಬೀಳ್ತದೆ. ಬಿದ್ದು ಎದ್ದು ಪುನಃ ಅರ್ಜುನನ ಬಳಿಗೆ ಓಡಿ ಹೋಗ್ತದೆ. ಆಗ ಅರ್ಜುನ ಬಾಣ ಪ್ರಯೋಗ ಮಾಡುವಂತಹ ಸಂದರ್ಭದಿಂದ ನಿಮ್ಮ ಪಠ್ಯಭಾಗ ಆರಂಭ ಆಗ್ತದೆ. ಅದು ಸಂಗ್ರಹ ರೂಪದಲ್ಲಿದೆ. ಅಲ್ಲಿ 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 ಪದ್ಯಗಳನ್ನು ಆಯ್ಕೆ ಮಾಡಿ ಕಥೆಯನ್ನ ನಿಮಗೆ ಸಂಪೂರ್ಣ ಪರಿಚಯ ಮಾಡಿಕೊಡುವ ಸಲುವಾಗಿ ಸಂಗ್ರಹ ರೂಪದಲ್ಲಿ ನಿಮಗೆ ನೀಡಿದ್ದಾರೆ. ಅದನ್ನ ಗಮನಿಸೋಣ. ಆ, ಮೊದಲ ಪದ್ಯವನ್ನೇ ಗಮನಿಸೋಣ. ಕಂದ ಪದ್ಯ ಇದೆ ಆರಂಭದಲ್ಲಿ, ಗಮನಿಸಿ ಮಕ್ಕಳೇ. ಕೆಡೆ ಕೆಡೆ ಎಂದಾರ್ದೆಚ್ಚಂ ಗುಡುಗುಡಿಪ ಮಹಾವರಾಹನಂ ಕೂರ್ಗಣೆಯುಂ ಕಡುಗಲಿ ಪಾರ್ತಂ ನೆರನಂ ನಡೆ ಗೋಣಡಿಗೊಂಡು ಪಂದಿ ಕೆಡೆದತ್ತಾಗಳ್. ಮಕ್ಕಳು ಇನ್ನೊಮ್ಮೆ ಓದ್ತೇನೆ, ಗಮನಿಸಿ. ಕೆಡೆ ಕೆಡೆ ಎಂದಾರ್ದೆಚ್ಚಂ ಗುಡುಗುಡಿಪ ಮಹಾವರಾಹನಂ ಕೂರ್ಗಣೆಯುಂ ಕಡುಗಲಿ ಪಾರ್ತಂ ನೆರನಂ ನಡೆ ಗೋಣಡಿಗೊಂಡು ಪಂದಿ ಕೆಡೆದತ್ತಾಗಳ್. ಪಂದಿ ಕೆಡೆದತ್ತಾಗಳ್. ಅದನ್ನ ಬಿಡಿಸಿ ಓದ್ತೇನೆ ಮಕ್ಕಳ, ಅಲ್ಲೇ ಗಮನಿಸಿ. ಕೆಡೆ ಕೆಡೆ ಎಂದು ಆರ್ದು ಎಚ್ಚಂ ಗುಡುಗುಡಿಪ ಮಹಾವರಾಹನಂ ಕೂರ್ಗಣೆಯುಂ ಕೂರ್ ಕಣೆಯುಂ ಕಡುಗಲಿ ಪಾರ್ತಂ. ಬೇಕಾದ್ರೆ ಅಲ್ಲೊಂದು ಪೂರ್ಣ ವಿರಾಮ ಇಟ್ಕೊಳ್ಬಹುದು ಪಾರ್ತಂ ನಂತರ.
ನೆರನಂ ನಡೆ, ನೆರನಂ ನಡೆ ಆದ್ಮೇಲೆ ಒಂದೊಂದು ಕಾಮ ಹಾಕೊಂಡ್ರೆ ನಿಮಗೆ ಅರ್ಥೈಸಿಕೊಳ್ಳಲು ಸೂಕ್ತ ಆಗ್ತದೆ. ನಡೆ ನಂತರ ಗೋಣ್ ಅಡಿಗೊಂಡು, ಗೋಣ್ ಅಡಿಗೊಂಡು ಪಂದಿ ಕೆಡೆದತ್ತು, ಕೆಡೆದತ್ತು ಆಗಳ್, ಕೆಡೆದತ್ತು ಆಗಳ್ ಎಂದು ಬಿಡಿಸಿ ಬರೆದಿದ್ದೇನೆ, ಮಕ್ಕಳು ಗಮನಿಸಬಹುದು. ಕೆಡೆ ಕೆಡೆ ಎಂದು ಆರ್ದು ಎಚ್ಚಂ ಗುಡುಗುಡಿಪ ಮಹಾವರಾಹನಂ ಕೂರ್ಕಣೆಯುಂ ಕಡುಗಲಿ ಪಾರ್ಥಂ. ಕೂರ್ಕಣೆಯುಂ, ಕೂರ್ಕಣೆ ಕೂರ್ಗಣೆ ಅಂತ ಆಗ್ತದೆ. ಕ ಕಾ ಸ್ಥಾನದಲ್ಲಿ ಗ ಆದೇಶವಾಗಿ ಬರ್ತದೆ ಆ ಆದೇಶ ಸಂಧಿಕ್ರಿಯೆ ನಡೀತದಲ್ಲಿ. ಕೂರ್ಗಣೆಯುಂ ಕೂರ್ ಕಣೆಯುಂ ಅಂತೇಳಿ ಕಡುಗಲಿ ಪಾರ್ಥಂ, ಅದನ್ನು ಬಿಡಿಸ್ಬೋದು ಬೇಕಿದ್ರೆ ಕಡು ಕಲಿ ಅಂತ ಹೇಳಿ ಕಡುಗಲಿ ಪಾರ್ಥಂ. ನೆರನಂ ನಡೆ, ನೆರನಂ ನಡೆ ಗೋಣ್ ಅಡಿಗೊಂಡು ಪಂದಿ ಕೆಡೆದತ್ತು ಆಗಳ್, ಪಂದಿ ಕೆಡೆದತ್ತು ಆಗಳ್ ಎಂದು ಅಲ್ಲಿನ ಕೆಲವು ಪದಗಳ ಅರ್ಥ ಗಮನಿಸೋಣ. ಗಮನಿಸಿ ಮಕ್ಕಳೇ. ಕೆಡೆ ಅಂತ ಹೇಳಿದ್ರೆ ಬೀಳು ಎಂದರ್ಥ, ಬೀಳು, ಕೆಡೆ ಬೀಳು ಎಂದರ್ಥ. ಆರ್ದು ಅಬ್ಬರಿಸಿ ಎಂದರ್ಥ. ಎಚ್ಚಂ ಪ್ರಯೋಗಿಸಿದನು, ಎಸು ಎಂಬ ಪದ ಇದೆ, ಎಸು ಎಚ್ಚಂ ಎಂದಾಗ್ತದೆ, ಪ್ರಯೋಗಿಸಿದನು, ಬಾಣ ಪ್ರಯೋಗಿಸಿದನು ಎಂದರ್ಥ. ವರಾಹನಂ, ವರಾಹ ಅಂದ್ರೆ ಹಂದಿ, ವರಾಹನಂ ಅಂದ್ರೆ ಹಂದಿಯನ್ನು ಎಂದರ್ಥ. ವಿಭಕ್ತಿಯ ಅರ್ಥ ಸಹ ನೀಡಿದ್ದೇನೆ. ಕೂರ್ಕಣೆಂ, ಕೂರ್ ಅಂತ ಹೇಳಿದ್ರೆ ಹರಿತವಾದ ಎಂದರ್ಥ. ಕಣೆ, ಕಣೆ ಅಂದ್ರೆ ಬಾಣ, ಕಣೆ ಅಂದ್ರೆ ಬಾಣ. ಕೂರ್ ಅಂತ ಹೇಳಿದ್ರೆ ಹರಿತ, ಕಣೆ ಎಂದರೆ ಬಾಣ. ಕೂರ್ಗಣೆ ಅಂತ ಹೇಳಿದ್ರೆ ಹರಿತವಾದ ಬಾಣ. ಕೂರ್ ಕಣೆಯಿಂ, ಕೂರ್ಗಣೆಯಿಂ ಅಂತ ಹೇಳಿದ್ರೆ ಹರಿತವಾದ ಬಾಣದಿಂದ. ಅಲ್ಲಿ ಇಂ ಎನ್ನುವಂತಹ ತೃತೀಯ ವಿಭಕ್ತಿ ಪ್ರತ್ಯಯ ಇದೆ. ತೃತೀಯ ವಿಭಕ್ತಿ ಪ್ರತ್ಯಯ ಗಮನಿಸಬಹುದು. ನೆರನಂ, ನೋಡಿ ಮಕ್ಕಳೇ, ಇದು ವಿಶೇಷವಾದಂತಹ ಪದ. ನೆರನಂ ಅಂತ ಹೇಳಿದ್ರೆ, ನೆರ ಅಂತ ಹೇಳಿದ್ರೆ ಏನು? ನೆರ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಮರ್ಮಸ್ಥಾನ ಎಂದರ್ಥ. ಸ್ವಲ್ಪ ಈ ಪದದ ಬಗ್ಗೆ ಎಚ್ಚರ ಇರ್ಲಿ ಮಕ್ಕಳೇ, ಎಚ್ಚರ ವಹಿಸಿ. ನೆರ ಅಂತ ಹೇಳಿದ್ರೆ ಮರ್ಮಸ್ಥಾನ ಎಂದೇ ಅರ್ಥ. ನೀವು ಬೇಕಾದ್ರೆ ಶಬ್ದಕೋಶವನ್ನು ಗಮನಿಸಬಹುದು, ಡಿಕ್ಷನರಿಗಳಲ್ಲಿ ಈ ಪದಕ್ಕೆ ಅರ್ಥ ಸಿಗ್ತದೆ. ನೆರ ಅಂದ್ರೆ ಮರ್ಮಸ್ಥಾನ ಎಂದರ್ಥ. ನೆರನಂ ಅಂದ್ರೆ ಮರ್ಮಸ್ಥಾನವನ್ನು, ಅದು ವಿಭಕ್ತಿ ಪ್ರತ್ಯಯ ಸಹಿತ ಅರ್ಥ ಅದು. ನಡೆ ಅಂದ್ರೆ, ನಡೆ ಅಂದ್ರೆ ನಾಟಲು, ನಾಟಲು, ಚುಚ್ಚಲು ಎಂದರ್ಥ, ಚುಚ್ಚಲು, ನಾಟಲು ಎಂದರ್ಥ. ಗೋಣಡಿಗೊಂಡು, ಗೋಣ್ ಅಡಿಗೊಂಡು, ಗೋಣ್ ಅಂದ್ರೆ ಕುತ್ತಿಗೆ, ಅಡಿಗೊಂಡು ಅಂದ್ರೆ ಕೆಳಗಾಗಿ, ಕುತ್ತಿಗೆ ಕೆಳಗಾಗಿ ಎಂದರ್ಥ. ಕೆಡೆದತ್ತು ಬಿದ್ದಿತ್ತು, ಕೆಡೆದತ್ತು ಬಿದ್ದಿತ್ತು. ಆಗಳ್ ಆಗ, ಆಗಳ್ ಆಗ, ಆಗ.
ಪದಗಳಿಗೆ ಅರ್ಥ ಗೊತ್ತಾಗಿದೆ ಅಂತ ಭಾವಿಸ್ತೇನೆ ನಾನು. ನೋಡಿ, ಅಲ್ಲಿ ಕೆಡೆ ಅಂದ್ರೆ ಬೀಳು, ಕೆಡೆದತ್ತು ಅಂದ್ರೆ ಬಿದ್ದಿತ್ತು. ಆ ಪದಗಳ ಅರ್ಥ ವ್ಯತ್ಯಾಸವನ್ನ ಗಮನಿಸಿ. ಕೆಡೆದತ್ತು ಅಂದ್ರೆ ಬಿದ್ದಿತ್ತು, ಕೆಡೆ ಅಂದ್ರೆ ಬೀಳು, ಹೀಗೆ ಅರ್ಥ ಅರ್ಥ ಆಗ್ತದೆ. ಆ ಆ ಪದ್ಯದ ಹೊಸಗನ್ನಡ ಅನುವಾದವನ್ನು ಮಕ್ಕಳು ಬೇಕಾದ್ರೆ ಗಮನಿಸಬಹುದು. ಕಡುಗಲಿಯಾದ ಅರ್ಜುನನು ಆರ್ಭಟಿಸುತ್ತಿದ್ದ ಮಹಾವರಾಹವನ್ನು ಹರಿತವಾದ ಬಾಣದಿಂದ ಬೀಳು ಬೀಳು ಎಂದು ಅಬ್ಬರಿಸಿ ಹೊಡೆದನು. ಆ ಬಾಣವು ಹಂದಿಯ ಮರ್ಮಸ್ಥಾನವನ್ನು ತಾಗಲು ಅದು ಕುತ್ತಿಗೆ ಕೆಳಗಾಗಿ ಬಿದ್ದಿತು. ಅದು ಕುತ್ತಿಗೆ ಕೆಳಗಾಗಿ ಗೋಣಡಿಗೊಂಡು ಕುತ್ತಿಗೆ ಕೆಳಗಾಗಿ ಬಿದ್ದಿತು. ಈಗ ನಾವು ಪದ್ಯವನ್ನೇ ಗಮನಿಸೋಣ, ಸಾಕಾಗ್ತದೆ. ಕೆಡೆ ಕೆಡೆ ಎಂದು ಆರ್ದು ಎಚ್ಚಂ, ಬೀಳು ಬೀಳು ಎಂದು ಆರ್ಭಟಿಸಿ, ಅಬ್ಬರಿಸಿ ಎಂದರ್ಥ. ಅಬ್ಬರಿಸಿ, ಕೆಡೆ ಕೆಡೆ ಬೀಳು ಬೀಳು ಎಂದು ಅಬ್ಬರಿಸಿ ಎಚ್ಚಂ. ಎಚ್ಚಂ ಅಂದ್ರೆ ಪ್ರಯೋಗಿಸಿದನು. ಹ ಎಚ್ಚಂ ಅಂದ್ರೆ ಪ್ರಯೋಗಿಸಿದನು. ಯಾರು ಏನನ್ನ ಪ್ರಯೋಗಿಸಿದ್ದು, ಯಾರ ಮೇಲೆ? ಅದಕ್ಕೆ ಉತ್ತರ ನಿಮಗೆ ಮುಂದೆ ಸಿಗ್ತದೆ, ಆಯ್ತಾ? ಗುಡುಗುಡಿಪ ಮಹಾವರಾಹನಂ. ಗುಡುಗುಡು ಅಂದ್ರೆ ಗುರುಗುರು ಸದ್ದು ಮಾಡುತ್ತಿದ್ದಂತಹ ಹಂದಿ ಉಂಟು ಮಾಡುವ ಸದ್ದನ್ನ ಅನುಕರಣಾವ್ಯಯ ಪದ ಅದು. ಗುಡುಗುಡಿಪ ಎನ್ನುವುದು ಅನುಕರಣಾವ್ಯಯ. ಹಂದಿ ಹೇಗೆ ಸದ್ದು ಮಾಡುತ್ತಿತ್ತು ಆ ಸದ್ದನ್ನ ಅನುಕರಿಸಿ ಬರೆದಂತಹ ಪದ ಅದು. ನೀವು ಅದನ್ನ ಗುರುಗುರು ಅಂತ ಬೇಕಾದ್ರೆ ಭಾವಿಸ್ಕೊಳ್ಬಹುದು, ಅಥವಾ ಆರ್ಭಟಿಸುತ್ತಿದ್ದ ಎಂಬ ಅರ್ಥವನ್ನು ಬೇಕಾದ್ರೆ ನೀಡಬಹುದು. ಒಟ್ಟಾರೆಯಾಗಿ ಅದು ಹಂದಿ ಮಾಡುತ್ತಿದ್ದ ಸದ್ದನ್ನು ಅನುಕರಿಸಿ ಬರೆದಂತಹ ಪದ. ಹಾಗೆ ಗುಡುಗುಡು ಸದ್ದು ಮಾಡುತ್ತಿದ್ದಂತಹ ಮಹಾವರಾಹನಂ, ಆ ಭೀಕರವಾದ ಹಂದಿಯನ್ನ ಕೂರ್ಕಣೆಯಿಂ ಕೂರ್ಗಣೆಯಿಂ ಹರಿತವಾದ ಬಾಣದಿಂದ ಕಡುಗಲಿ ಪಾರ್ಥಂ, ಕಡುಗಲಿಯಾದ ಪಾರ್ಥನು, ಮಹಾಪರಾಕ್ರಮಿಯಾದ ಪಾರ್ಥನು ಏನ್ ಮಾಡ್ತಾನೆ? ಬೀಳು ಬೀಳು ಎಂದು ಆರ್ದು, ಬೀಳು ಬೀಳು ಎಂದು ಅಬ್ಬರಿಸಿ, ಬೀಳು ನೀನು ಅಂತ ಹೇಳಿ ಸತ್ತು ಬೀಳು ನೀನು, ಈಗ ಸತ್ತು ಬೀಳ್ತೀಯ ನೀನು ಅಂತ ಅಬ್ಬರಿಸಿ ಬಾಣವನ್ನ ಪ್ರಯೋಗ ಮಾಡಿದಂತೆ. ಎಚ್ಚಂ ಪ್ರಯೋಗ ಮಾಡಿಯೇ ಬಿಟ್ನಂತೆ. ಎಚ್ಚಂ ಏನನ್ನ? ಕೂರ್ಗಣೆಯಂ ಅಂತ ಹರಿತವಾದ ಬಾಣದಿಂದ ಅದಕ್ಕೆ ಹೊಡೆದ್ನಂತೆ. ಯಾವುದಕ್ಕೆ? ಗುಡುಗುಡಿಪ ಮಹಾವರಾಹಕ್ಕೆ. ಆ ಸದ್ದು ಮಾಡುತ್ತಿದ್ದ, ಆರ್ಭಟಿಸುತ್ತಿದ್ದ ಹಂದಿಗೆ ತನ್ನ ಬಾಣ ಬಾಣದಿಂದ ಹೊಡೆದನಂತೆ. ಆ ಬಾಣ ಇದೆಯಲ್ಲ, ಆತ ಪ್ರಯೋಗಿಸಿದ ಬಾಣ, ಅರ್ಜುನ ಪ್ರಯೋಗಿಸಿದ ಬಾಣ ನೆರನಂ ನಡೆ, ನೆರನಂ ನಡೆ ಅಂದ್ರೆ ಮರ್ಮಸ್ಥಾನವನ್ನು ತಾಗಲು, ನೋಡಿ, ಇಲ್ಲಿ ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಕಾಡು ಪ್ರಾಣಿಯೇ ಆಗಿರಬಹುದು, ಆ ಕಾಡು ಪ್ರಾಣಿಗಳನ್ನ ಬೇಟೆಯಾಡುವುದಕ್ಕೂ ಸಹ ಕೌಶಲ್ಯ ಬೇಕು. ಕಾಡು ಪ್ರಾಣಿಯ ಕಂಡ ಕಂಡ ಭಾಗಗಳಿಗೆಲ್ಲ ಬಾಣ ಪ್ರಯೋಗ ಮಾಡಿದ್ರೆ, ಇಲ್ಲವೇ ಆ, ಈಗಿನ ಸನ್ನಿವೇಶದಲ್ಲಿ ಹೇಳುವುದಾದ್ರೆ ಗುಂಡು ಹೊಡೆದರೆ ಅದು ಸತ್ತು ಬೀಳೋಲ್ಲ ಆ ಪ್ರಾಣಿ. ಅದರಲ್ಲೂ ವಿಶೇಷವಾಗಿ ಹಂದಿಯಂತಹ ಪ್ರಾಣಿ ಇದೆಯಲ್ಲ, ಅದರ ಚರ್ಮ ದಪ್ಪ, ಅದು ಸತ್ತು ಬೀಳಬೇಕು ಅಂದ್ರೆ ಅದಕ್ಕೆ ಅದರ ಮರ್ಮಸ್ಥಾನಕ್ಕೆ ಹೊಡಿಬೇಕು, ಮರ್ಮಸ್ಥಾನಕ್ಕೆ ಹೊಡಿಬೇಕು. ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಅರ್ಜುನ ಪ್ರಯೋಗಿಸಿದ ಬಾಣ ಉಂಟಲ್ಲ, ಅದು ತಾಗಿದ್ದು ಮರ್ಮಸ್ಥಾನಕ್ಕೆ ಅಂತ ಹೇಳಿ, ವಿಶೇಷವಾಗಿ ಅದರ ಎದೆಯ ಭಾಗಕ್ಕೆ ಇಲ್ಲವೇ ತಲೆಯ ಭಾಗಕ್ಕೆ ಬಾಣ ಪ್ರಯೋಗ ಮಾಡಿದ್ರೆ ಅದು ಸಾಮಾನ್ಯವಾಗಿ ಸತ್ತು ಬೀಳುತ್ತದೆ ಹಂದಿ. ಬೇರೆ ಭಾಗಗಳಿಗೆ ಬಾಣ ಪ್ರಯೋಗ ಮಾಡಿದ್ರೆ ಅಷ್ಟು ಸುಲಭಕ್ಕೆ ತಾಗೋಲ್ಲ. ಆ ಮುಂಗಾಲಿನ ನಾವು ಹಂದಿಯನ್ನ ಒಂದು ಬದಿಯಿಂದ ಗಮನಿಸಿದಾಗ ಮುಂಗಾಲುಗಳಿವೆ ಅಲ್ಲ, ಮುಂಗಾಲಿನ ಸ್ವಲ್ಪ ಮೇಲಿನ ಭಾಗ ಅಂದ್ರೆ ಎದೆಯ ಭಾಗಕ್ಕೆ ಬಾಣ ಪ್ರಯೋಗ ಮಾಡಿದ್ರೆ ಇಲ್ಲವೇ ಗುಂಡನ್ನ ಹೊಡೆದಾಗ ಸಾಮಾನ್ಯವಾಗಿ ಹಂದಿ ಸತ್ತು ಬೀಳುವುದನ್ನು ನಾವು ಕೇಳಿದ್ದೇವೆ, ನಾವು ಕೇಳ್ತೇವೆ. ಹಾಗಾಗಿ ಮರ್ಮಸ್ಥಾನಗಳು ಅಂತ ಇರ್ತವೆ. ಇಂತಹ ಸ್ಥಳಕ್ಕೆ, ಒಂದು ಪ್ರಾಣಿಯ ಇಂತಹ ಸ್ಥಳಕ್ಕೆ ಹೊಡೆದಾಗ ಆ ಪ್ರಾಣಿ ಸತ್ತು ಬೀಳುತ್ತೆ ಅಂತ ಸಾಮಾನ್ಯವಾಗಿ ಬೇಟೆಗಾರರಿಗೆ ಅರಿವಿರ್ತದೆ. ಅದನ್ನ ಮರ್ಮಸ್ಥಾನಗಳು ಅಂತ ಕರೀತೇವೆ. ಈ ಮನುಷ್ಯನಾದ್ರೂ ಸಹ ಮನುಷ್ಯನ ಕೆಲವು ಭಾಗಗಳಿಗೆ ಹೊಡೆದಾಗ ಮನುಷ್ಯ ಸಾಮಾನ್ಯವಾಗಿ ಸತ್ತೇ ಹೋಗ್ತಾನೆ. ಕೆಲವು ಭಾಗಗಳಿಗೆ ಬಲವಾಗಿ ಪೆಟ್ಟು ಬಿದ್ದಾಗ ಮನುಷ್ಯ ಸತ್ತೇ ಹೋಗುವುದನ್ನು ಕಾಣ್ತೇವೆ. ಅವುಗಳನ್ನ ಮನುಷ್ಯನ ಮರ್ಮಸ್ಥಾನಗಳು ಅಂತ ಕರೀತಾರೆ. ಸಾಮಾನ್ಯವಾಗಿ ಹೊಡೆದಾಟ ಆಡುವವರು, ಆ, ಹೊಡೆದಾಟದ ಕಲೆಯನ್ನ ಅಭ್ಯಾಸ ಮಾಡಿದವರು ಮ ಅಭ್ಯಾಸ ಮಾಡಿದವರಿಗೆ ಆ ಮರ್ಮಸ್ಥಾನಗಳ ಅರಿವಿರ್ತದೆ. ಅದೇ ರೀತಿಯಲ್ಲಿ ಇಲ್ಲಿ ಕಡುಗಲಿ ಪಾರ್ಥನು ಪ್ರಯೋಗಿಸಿದ ಬಾಣ ನಾಟಿದ್ದು, ಚುಚ್ಚಿದ್ದು ಹಂದಿಯ ಮರ್ಮಸ್ಥಾನವನ್ನ. ಮರ್ಮಸ್ಥಾನವನ್ನ ಚುಚ್ಚಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಹಂದಿ ಕುತ್ತಿಗೆ ಕೆಳಗಾಗಿ, ಗೋಣ್ ಅಡಿಗೊಂಡು ಕುತ್ತಿಗೆ ಕೆಳಗಾಗಿ ಹಂದಿ ಪಂದಿ ಹಕಾರ ಆಗ್ತದೆ. ಹಂದಿ ಕೆಡೆದತ್ತು ಅಂದ್ರೆ ಬಿದ್ದಿತ್ತಂತೆ, ಹಂದಿ ಬೀಳತ್ತಂತೆ, ಬೀಳತ್ತಂತೆ. ಆಗಳ್ ಆಗ ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಗಮನಿಸೋಣ. ಮಕ್ಕಳೇ, ಇಷ್ಟನ್ನು ಸರಿಯಾಗಿ ಅಭ್ಯಾಸ ಮಾಡಿ. ಧನ್ಯವಾದಗಳು.